ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆ ಸೋಮವಾರ ಸುಪ್ರೀಂ ಕೋರ್ಟಿನ ತ್ರಿಸದಸ್ಯ ಪೀಠ ಭಾರತದ ಚುನಾವಣಾ ವ್ಯವಸ್ಥೆಯ ಕುರಿತಾಗಿ ಒಂದು ಐತಿಹಾಸಿಕವಾದ ತೀರ್ಪನ್ನು ನೀಡಿದೆ ಮತ್ತು ಒಂದು ಐತಿಹಾಸಿಕವಾದ ನಿರ್ದೇಶನಗಳನ್ನು ಬಿಡುಗಡೆ ಮಾಡಿದೆ. ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದ್ದಂಥ ವಿಚಾರ. ಮಮತಾ ಬೇಗಂ ಅವರು ತಾವೇ ಸ್ವತಃ ಸುಪ್ರೀಂ ಕೋರ್ಟ್ನಲ್ಲಿ ಹಾಜರಾಗಿ ವಾದ ಮಂಡನೆ ಮಾಡಿದಂಥ ವಿಚಾರ. ಅದರ ಕುರಿತಾಗಿ ನಿನ್ನೆ ಬಹಳ ದೊಡ್ಡ ಮಟ್ಟದ ನಿರೀಕ್ಷೆಯಲ್ಲಿ ಎಲ್ಲರೂ ಕಾದು ಕುಳಿತಿದ್ದರು. ಈಗ ಸುಪ್ರೀಂ ಕೋರ್ಟ್ ಕೊಡುವಂಥ ತೀರ್ಪು ಏನಿದೆ ಅದು ಮುಂದಿನ ಭವಿತವ್ಯದ ದಿನಗಳಲ್ಲಿ ಹೇಗೆ ಈ ದೇಶದ ಚುನಾವಣಾ ಪದ್ಧತಿ ನಡ್ಕೊಂಡು ಹೋಗುತ್ತೆ ಅನ್ನುವುದಕ್ಕೆ ಇದು ಪ್ರೆಸಿಡೆನ್ಸ್ ಆಗುವಂಥ ತೀರ್ಪಾಗಿತ್ತು. ಅದರ ಕುರಿತಾದಂಥ ವಿಚಾರಣೆ ನಡೀತಾ ಇತ್ತು. ಬೆಂಚಿನಲ್ಲಿ ಮೂರು ಜನ, ಒಂದು Honourable Chief Justice of India Suryakant, ಆಮೇಲೆ ಜಾಯ್ಮಾಲ್ಯ ಬಾಗ್ಚಿ, ಆಮೇಲೆ Honourable Justice N V Anjaria ಇದ್ದಂಥ ತ್ರಿಸದಸ್ಯ ಪೀಠ. ಆದರೆ ಹಿಂದಿನ ದಿವಸ ಎರಡು ದಿವಸಕ್ಕಿಂತ ಮುಂಚೆ ಚುನಾವಣಾ ಆಯೋಗ ಒಂದು ಅಫಿಡವಿಟನ್ನು ಸಲ್ಲಿಸಿತ್ತು. ಮಮತಾ ಬೇಗಂ ಅವರು ವಾದ ಮಂಡನೆ ಮಾಡಿ ಆದ ಮೇಲೆ ಒಂದು ನೋಟಿಸನ್ನು ಸುಪ್ರೀಂ ಕೋರ್ಟ್ ಜಾರಿ ಮಾಡಿ ಇದರ ಕುರಿತು ಉತ್ತರವನ್ನು ಕೊಡಿ ಅಂತ ಚುನಾವಣಾ ಆಯೋಗಕ್ಕೆ ಕೇಳಿತ್ತು. ಚುನಾವಣಾ ಆಯೋಗ ಅದಕ್ಕೆ ಅಫಿಡವಿಟನ್ನು ಸಲ್ಲಿಸಿತ್ತು. ಅಫಿಡವಿಟ್ನಲ್ಲಿ ಸ್ಪಷ್ಟವಾಗಿ ಚುನಾವಣಾ ಆಯೋಗ ಹೇಳಿತ್ತು, ಇದು ಸಂಪೂರ್ಣವಾಗಿ ರಾಜ್ಯ ಸರ್ಕಾರದ ಅಸ ಅಸಹಕಾರದಿಂದಾಗಿ ನಮ್ಮ ಮತದಾರರ ಪಟ್ಟಿಯ ಪರಿಷ್ಕರಣೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಮಮತಾ ಬ್ಯಾನರ್ಜಿಯವರು ಬೇಕು ಅಂತಲೇ ನಮ್ಮ ಜೊತೆ ಅಸಹಕಾರ ಮಾಡ್ತಾ ಇದ್ದಾರೆ. ಏಕೆಂದರೆ ಹೊಸ ಪಟ್ಟಿ ತಿದ್ದುಪಡಿ ಮಾಡಿದ ಪಟ್ಟಿ ಬಿಡುಗಡೆಯಾಗುವುದು ಅವ್ರಿಗೆ ಇಷ್ಟ ಇಲ್ಲ. ಇದು ರಾಜಕೀಯ ಪ್ರೇರಿತವಾಗಿದೆ. ಆದ್ದರಿಂದ ನೀವು ಇದಕ್ಕೆ ಸರಿಯಾದ ನಿರ್ದೇಶನವನ್ನು ಕೊಡಬೇಕು ಅಂತ ಅಫಿಡವಿಟ್ನಲ್ಲಿ ಸಲ್ಲ ಅಫಿಡವಿಟನ್ನು ಸಲ್ಲಿಸಲಾಗಿತ್ತು. ನಿನ್ನೆ ತ್ರಿಸದಸ್ಯ ಪೀಠದಲ್ಲಿ ಜಾಯ್ಮಾಲ್ಯ ಬಾಗ್ಚಿ ಅವರು ಉಗಿತಾರೆ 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 ಕ್ಯಾಕರ್ಸಿ ಉಗಿತಾರೆ. ಆ ರೀತಿಯಾಗಿ ಮಾತನಾಡಿದ್ದನ್ನು ನಾನು ಇತ್ತೀಚಿನ ದಿನಗಳಲ್ಲಿ ಕೇಳಿಯೇ ಇರಲಿಲ್ಲ. ಅವ್ರು ಹೇಳ್ತಾರೆ, ಈ ದೇಶದ ಸ್ವಾಯತ್ತ ವ್ಯವಸ್ಥೆ ಇರುವಂಥ ಚುನಾವಣಾ ಆಯೋಗಕ್ಕೆ ಮತದಾರರ ಪಟ್ಟಿಯ ಪರಿಷ್ಕರಣೆಗೆ ನೀವು ಅವಕಾಶ ಮಾಡಿಕೊಳ್ಳಿಲ್ಲ ಅಂದರೆ ಇದು ರಾಜಕೀಯ ದುರುದ್ದೇಶ, ಗೂಂಡಾಗಿರಿ ಆಗತ್ತೆ ವಿನ ಬೇರೆ ಏನೂ ಅಲ್ಲ ಇದು. ಆದ್ದರಿಂದ ನಾಳೆ ಸಂಜೆ ಅಂದರೆ ಮಂಗಳವಾರ ಸಂಜೆ ಐದೂವರೆ ಒಳಗಡೆ ನೀವು ಕೊಟ್ಟಿರುವಂಥ ಪಟ್ಟಿಯಲ್ಲಿರುವಂಥ ಬಿ ಆಫಿ ಬಿ ಗ್ರೇಡ್ ಆಫೀಸರ್ಸ್ ಏನಿದ್ದಾರೆ ಎಂಟು ಸಾವಿರದ ಐದುನೂರ ಐದು ಜನ, ಅವರು ಚುನಾವಣಾ ಆಯೋಗದ ಅಧಿಕಾರಿಗಳ ಎದುರುಗಡೆ ಹಾಜರಾಗಬೇಕು, ಅವರು ರಿಪೋರ್ಟ್ ಮಾಡ್ಕೋಬೇಕು. ಎಂಟು ಸಾವಿರದ ಐದುನೂರ ಐದು ಜನ. ಮಮತಾ ಬೇಗಂ ಅವರು ಹೇಳಿದರು ಏನಂತ, ನಮ್ಮ ಸಿಬ್ಬಂದಿ ವರ್ಗದವರು ಇದ್ದಾಗಲೂ ಇವರು ಮೈಕ್ರೋ ಅಬ್ಸರ್ವರ್ಸ್ ಅಂತ ಇಟ್ಕೊಂಡಿದ್ದಾರೆ, ಎಲ್ಲಿಂದನೋ ಕರ್ಕೊಂಬಂದು ಕೆಲಸಕ್ಕೆ ನಿಯೋಜನೆ ಮಾಡಿದ್ದಾರೆ ಅಂತ ಅಬ್ಜೆಕ್ಷನ್ ಹಾಕಿದ್ರು ಅವ್ರು ಬ ವಾದ ಮಂಡನೆ ಮಾಡುವಾಗ. ಅದಕ್ಕೆ ಚುನಾವಣಾ ಆಯೋಗ ತನ್ನ ಅಫಿಡವಿಟ್ನಲ್ಲಿ ಹೇಳಿತ್ತು, ಮೈಕ್ರೋ ಅಬ್ಸರ್ವರ್ಸ್ ಅಂತ ಯಾಕೆ ಕರ್ಕೊಂಡ್ಬಂದಿದ್ದೀವಿ ಅಂದರೆ ನಮಗೆ ಬೇಕಾದ ಸಿ ಯಾವ ಅರ್ಹತೆ ಇರುವಂಥ ಸಿಬ್ಬಂದಿ ವರ್ಗ ಬೇಕಾಗಿತ್ತು, ಗ್ರೂಪ್ ಬಿ ಎಂಪ್ಲಾಯೀಸ್ ಅಂಥೇಳಿ, ಅವರನ್ನು ಪಶ್ಚಿಮ ಬಂಗಾಳ ಸರ್ಕಾರ ಎರವಲಾಗಿ ನಮಗೆ ಕೊಡಲಿಲ್ಲ, ಡೆಪ್ಯೂಟ್ ಮಾಡಿ. ಹೀಗಾಗಿ ಅನಿವಾರ್ಯವಾಗಿ ನಾವು ಬೇರೆಯವರನ್ನ ಆ ಕೆಲಸಕ್ಕೆ ನೇಮಕಾತಿ ಮಾಡಬೇಕಾಯಿತು. ಅವರು ಗ್ರೂಪ್ ಬಿ ನೌಕರರನ್ನು ಕೊಡು ಅಂದರೆ ಅಂಗನವಾಡಿ ಕಾರ್ಯಕರ್ತರನ್ನ ಕೊಟ್ಟರು, ಅವರು ಗ್ರೂಪ್ ಬಿ ನೌಕರನ್ನ ಕೊಡು ಅಂದರೆ ಗ್ರೂಪ್ ಡಿ ನೌಕರನ್ನ ಕೊಟ್ಟರು. ಯಾರಿಗೆ ಓದಲಿಕ್ಕೆ ಬರಲಿಕ್ಕೆ ಬರೋದಿಲ್ವೋ, ಯಾರು ನಾವು ಕೊಡುವಂಥ ಕೆಲಸವನ್ನು ನಿಭಾಯಿಸಲಿಕ್ಕೆ ಸಮರ್ಥರಿಲ್ಲವೋ ಅಂಥ ಸಿಬ್ಬಂದಿ ವರ್ಗದವ್ರನ್ನ ಕೊಟ್ಕೊಂಡು ನಾವು ಹೇಗೆ ಕೆಲಸವನ್ನು ನಿಭಾಯಿಸುವುದು, ಅದು ಸಾಧ್ಯ ಆಗೋದಿಲ್ಲ. ಆದ್ದರಿಂದ ನಿರ್ದೇಶನ ಕೊಡಬೇಕು ಅಂತ ಕೇಳ್ಕೊಂಡಿತ್ತು ಚುನಾವಣಾ ಆಯೋಗ. ಅದಕ್ಕೆ ಜಾಯ್ಮಾಲ್ಯ ಬಾಗ್ಚಿ ಅವರು ಸ್ಪಷ್ಟವಾಗಿ ಹೇಳ್ತಾರೆ, ಮಂಗಳವಾರ ಅಂದರೆ ಇವತ್ತು ಸಂಜೆ ಐದೂವರೆ ಒಳಗಡೆ ಇ ಆರ್ ಒ ಎದುರುಗಡೆ ರಿಪೋರ್ಟ್ ಮಾಡ್ಕೋಬೇಕು, ಎಲ್ಲರೂ ಇ ಸಿ ಒ ಎದುರಿಗೆ ರಿಪೋರ್ಟ್ ಮಾಡ್ಕೋಬೇಕು, ಎಲೆಕ್ಷನ್ ಕಮಿಷನರ್ ಆಫೀಸರ್ ಎದುರಿಗೆ ಎಂಟು ಸಾವಿರದ ಐದುನೂರ ಐದು ಜನ ರಿಪೋರ್ಟ್ ಮಾಡ್ಕೋಬೇಕು. ಮತ್ತು ಮೈಕ್ರೋ ಅಬ್ಸರ್ವರ್ಸ್ ಏನಿದ್ದಾರೆ ಅವರು ಮತದಾರರ ಪಟ್ಟಿಯ ಪರಿಷ್ಕರಣೆಯ ತೀರ್ಮಾನವನ್ನು ಮಾಡೋ ಹಾಗಿಲ್ಲ. ಅಂದರೆ ಈ ಮೈಕ್ರೋ ಅಬ್ಸರ್ವರ್ಸ್ ಅಂತ ಬಂದವರು ಇವರು ಎರವಲಾಗಿ ಬಂದವರು, ಸಹಾಯ ಮಾಡಲಿಕ್ಕೆ ಬಂದವರು. ಅವರು ಕೇವಲ ಸಹಾಯ ಮಾಡಬೇಕೇ ವಿನಃ ಅವರೇ ಯಾರ್ದೋ ಹೆಸರನ್ನ ಡಿಲೀಟ್ ಮಾಡೋದು, ಯಾರ್ದೋ ಹೆಸರನ್ನ ಸೇರಿಸುವಂಥ ಅವರಿಗೆ ಅಧಿಕಾರ ಇರೋದಿಲ್ಲ. ನೋಡಿ ಎಷ್ಟು ನಿಷ್ಪಕ್ಷಪಾತವಾಗಿದೆ ಅಂತೇಳಿ. ಇಲ್ಲಿ ಬಹಳ ಮುಖ್ಯವಾಗಿ ಆಗಿದ್ದೇನೆಂದರೆ, ಯಾವ ಡಿ ಜಿ ಪಿ, ಪಶ್ಚಿಮ ಬಂಗಾಳದ ಡಿ ಜಿ ಪಿ ಮಮತಾ ಬೇಗಂ ಅವರ ಚೇಲಾ ರೀತಿಯಲ್ಲಿ ಗೂಂಡಾಗಿರಿ ಮಾಡಿಕೊಂಡು ಓಡಾಡ್ತಾ ಇದ್ರು, ಅವರಿಗೆ ಸುಪ್ರೀಂ ಕೋರ್ಟ್ ಯಾವ ರೀತಿ ತಪರಾಕಿ ಹಾಯ್ತು ಹಾಕ್ತು ಅಂದರೆ, ನಿಮ್ಮ ಪೊಲೀಸ್ ಇಲಾಖೆ ಚುನಾವಣಾ ಆಯೋಗದವರು ಮತದಾರರ ಪಟ್ಟಿಯ ಪರಿಷ್ಕರಣೆ ಮಾಡಲಿಕ್ಕೆ ಸಿಬ್ಬಂದಿಗಳನ್ನ ಕೊಟ್ಟು ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಮಾಡಲಿಕ್ಕೆ ಅವಕಾಶವನ್ನೇ ಮಾಡಿಕೊಟ್ಟಿಲ್ಲ. ಎಷ್ಟೋ ಕಡೆ ಮತದಾರರ ಪಟ್ಟಿಯನ್ನು ಹರಿದು ಹಾಕಲಾಗಿದೆ, ಎಷ್ಟೋ ಕಡೆ ಬೆಂಕಿ ಹಚ್ಚಲಾಗಿದೆ, ಎಷ್ಟೋ ಕಡೆ ಈ ಮತದಾರರ ಪಟ್ಟಿಯ ಪರಿಷ್ಕರಣೆ ಮಾಡುವಂಥ ಸಿಬ್ಬಂದಿ ಮೇಲೆ ಹಲ್ಲೆ ನಡೆಸಲಾಗಿದೆ. ನೀವು ಏನು ಮಾಡ್ತಾ ಇದ್ದೀರಿ ಡಿ ಜಿ ಪಿ ಅವರು? ನಿಮಗೆ ಶೋಕಾಸ್ ನೋಟಿಸ್ಗೆ ನೀವು ಉತ್ತರವನ್ನು ಕೊಡಬೇಕು, ವ್ಯಕ್ತಿಗತವಾಗಿ ಪರ್ಸನಲ್ ಅಫಿಡವಿಟನ್ನು ಕೊಡಬೇಕು ಅಂತ ಡಿ ಜಿ ಪಿಗೆ ಆರ್ಡರ್ ಮಾಡಿದೆ. ನೋಡಿ, ಇದಕ್ಕಿಂತ ಅವಮಾನ ಬೇರೆ ಯಾವುದಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಒಬ್ಬ ಡಿ ಜಿ ಪಿ ತನ್ನ ಅಧಿಕಾರವನ್ನು ಬಳಸ್ಕೊಂಡು ಆ ಸ್ಥಾನದ ಕುರಿತು, ಸ್ಥಾನದ ಜವಾಬ್ದಾರಿಯ ಕುರಿತು ಅಫಿಡವಿಟ್ ಕೊಡೋದು ಬೇರೆ. ಆದರೆ ನೀವು ಸರಿಯಾದ ಕೆಲಸವನ್ನು ನಿರ್ವಹಿಸಿಲ್ಲ, ಆದ್ದರಿಂದ ನೀವು ವ್ಯಕ್ತಿಗತವಾಗಿ ಅಫಿಡವಿಟನ್ನು ಕೊಡಬೇಕು ಅಂತ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದೆ. ಜೊತೆಗೆ ಇನ್ನೊಂದು ಮಾತನ್ನು ಹೇಳುತ್ತೆ ಸುಪ್ರೀಂ ಕೋರ್ಟ್, ಇದೇ ನಾನು ಹೇಳಿದ್ದು ರಿಮಾರ್ಕೆಬಲ್ ಜಜ್ಮೆಂಟ್ ಅಂತ ಯಾಕೆ ಹೇಳಿದೆ ಅಂದರೆ, ಯಾವುದೇ ಕಾರಣಕ್ಕೂ ಈ ಪ್ರಕ್ರಿಯೆಯನ್ನು ನಿಲ್ಲಿಸಲಾಗುವುದಿಲ್ಲ. ಮತದಾರರ ಪಟ್ಟಿಯ ಪರಿಷ್ಕರಣೆಯನ್ನು ಯಾವುದೇ ಸಬೂಬನ್ನು ನೀಡುವುದರಿಂದಾಗಿ, ಯಾವುದೇ ಅನಗತ್ಯವಾದ ಕಾರಣಗಳನ್ನು ತೋರಿಸುವ ಮೂಲಕ ನಿಲ್ಲಿಸುವ ಸಾಧ್ಯತೆಯೇ ಇಲ್ಲ. ಇಲ್ಲಿ ಆ ರೀತಿ ಮಾಡಿದರೆ ಈ ರಾಜ್ಯ ದೇಶದ ಹನ್ನೆರಡು ಕಡೆ ನಡೀತಾ ಇದ್ದ ಮತದಾರರ ಪಟ್ಟಿಯ ಪರಿಷ್ಕರಣೆ ಎಲ್ಲದರ ಮೇಲೆ ಪರಿಣಾಮ ಬೀರುತ್ತೆ. ಆದ್ದರಿಂದ ಅವರಿಗೆ ಕೆಲಸ ಮಾಡಲಿಕ್ಕೆ ನೀವು ಸರ್ಕಾರದವರು ಸಹಕಾರವನ್ನು ಕೊಡಬೇಕು. ಒಂದು ಅವಕಾಶವನ್ನು ಮಾಡಿಕೊಡ್ತೀವಿ. ಏನಪ್ಪ ಅಂದರೆ, ಯಾವ ಫೆಬ್ರವರಿ ಹದಿನಾಲ್ಕನೇ ತಾರೀಕು ಮತದಾರರ ಪಟ್ಟಿಯ ಪರಿಷ್ಕರಣೆಯನ್ನು ಮಾಡಿದ ಮೇಲೆ ಪ ಪ್ರತಿಯನ್ನು ಪಬ್ಲಿಷ್ ಮಾಡಬೇಕಲ್ಲ, ಪ್ರಕಟಿಸಬೇಕಲ್ಲ, ಅದಕ್ಕೆ ಒಂದು ವಾರದ ಮುಂದೂಡಿಕೆಯನ್ನು, ಅಂದರೆ ಒಂದು ವಾರ ಅಡಿಷ್ನಲ್ ಟೈಮನ್ನು, ಹೆಚ್ಚುವರಿ ಸಮಯವನ್ನು ಕೊಡಲಾಗ್ತಾ ಇದೆ. ಹಾಗಾದರೆ ಈಗಿರುವಂಥ ಹೆಸರುಗಳ ಪ್ರಶ್ನೆ ಏನು? ಈಗೇನಾಗಿದೆ, ಲಾಜಿಕಲ್ ಡಿಸ್ಕ್ರಿಪನ್ಸೀಸ್ ಒಂದು ಕೋಟಿ ಮೂವತ್ತಾರು ಲಕ್ಷ ಜನ ಇದ್ದಾರೆ. ಒಂದು ಕೋಟಿ ಮೂವತ್ತಾರು ಲಕ್ಷ ಜನ. ಏನು ಲಾಜಿಕಲ್ ಡಿಸ್ಕ್ರಿಪನ್ಸಿ ಅಂದರೆ, ಕಳೆದ ಬಾರಿ ಹೇಳಿದ್ದೆ ನಾನು, ಈ ಮೂವತ್ತು ವರ್ಷದ ತಂದೆ ಐವತ್ತು ವರ್ಷದ ಮಗ, ಐವತ್ತು ವರ್ಷದ ತಂದೆಗೆ ನೂರ ಹದಿನೆಂಟು ಜನ ಮಕ್ಕಳು, ಈ ರೀತಿ ಚಿತ್ರ ವಿಚಿತ್ರವಾದಂಥ ಪ್ರಕರಣಗಳಿರುವಂಥದ್ದು. ಅದು ಲಾಜಿಕಲ್ ಲಾಜಿಕ್ಕ ಇಲ್ಲ ಅದ್ರಲ್ಲಿ ಅದರಲ್ಲಿ. ಅಂಥವುದರ ಕುರಿತು ಇ ಆರ್ ಒಗಳು ತೀರ್ಮಾನ ಮಾಡಬೇಕು. ಆಮೇಲೆ ಕಂಪ್ಯೂಟರ್ ಯಾವುದನ್ನು ಗುರುತಿಸಲಿಕ್ಕೆ ಸಾಧ್ಯವಿಲ್ಲವೋ ಅದನ್ನು ಮತದಾರ ಪಟ್ಟಿಯ ಪರಿಷ್ಕರಣೆ ಮಾಡುವಂಥ ಅಧಿಕಾರಿಗಳು ನೋಡ್ಕೊ. ಉದಾಹರಣೆಗೆ ರಾಯ್ ಮತ್ತು ರೇ, R O Y Roy, R A Y Ray, ಎರಡರ ವ್ಯತ್ಯಾಸ ಕಂಪ್ಯೂಟರ್ ಅರ್ಥಿಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಆಮೇಲೆ ಹೆಸರು ಮಧ್ಯೆ ಕುಮಾರ್ ಅಂತ ಬರುತ್ತೆ, ಕುಮಾರ್ ಒಂದು ಮಧ್ಯದ ಹೆಸರ ಅಥವಾ ಮೊದಲನೇ ಹೆಸರ ಅನ್ನುವುದನ್ನು ಕಂಪ್ಯೂಟರ್ ಗುರುತಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಇಂಥ ಸೂಕ್ಷ್ಮಗಳನ್ನು ಗಮನಿಸಬೇಕು ಅಂತ ಹೇಳಲಾಗಿದೆ. ಇದ್ರ ಜೊತೆ ಭಾಳ ಮುಖ್ಯವಾಗಿ ಸುಪ್ರೀಂ ಕೋರ್ಟ್ ಹೇಳಿದ್ದೇನು ಅಂದರೆ, ಯಾರು ಸರಿಯಾಗಿ ಕೆಲಸವನ್ನು ದಕ್ಷತೆಯಿಂದ ಪ್ರಾಮಾಣಿಕತೆಯನ್ನು ನಿರ್ವಹಿಸುವುದಿಲ್ಲವೋ ಅಂಥವ್ರನ್ನ ಸಸ್ಪೆಂಡ್ ಮಾಡಲಿಕ್ಕೆ ಚುನಾವಣಾ ಆಯೋಗ ನಿರ್ದೇಶನ ಮಾಡಿದಾಗ ರಾಜ್ಯ ಸರ್ಕಾರ ಅದನ್ನು ಚಾಚೂ ತಪ್ಪದೆ ಪಾಲಿಸಬೇಕು. ಉದಾಹರಣೆಗೆ ಒಂದಷ್ಟು ಜನ ಇ ಆರ್ ಒಗಳು ಸರಿಯಾಗಿ ಕೆಲಸ ಮಾಡೋದಿಲ್ಲ, ಈ ಗ್ರೂಪ್ ಬಿ ನೌಕರರು ಇವ್ರು ಹೇಳಿದಂಗೆ ಕೆಲಸ ಮಾಡೋದಿಲ್ಲ ಅಂತ ತಿಳ್ಕೊಳ್ಳಿ. ಆವಾಗ ರೆಕಮೆಂಡ್ ಮಾಡುತ್ತೆ ಎಲೆಕ್ಷನ್ ಕಮಿಷನವರು, ರೆಕಮೆಂಡ್ ಮಾಡ್ತಾರೆ ಏನಂತ, ಇಷ್ಟು ಜನ ನಮ್ಮಲ್ಲಿ ಅನುಚಿತವಾಗಿ ವರ್ತಿಸಿದ್ದಾರೆ, ಇವರು ಅದಕ್ಷ ಕೆಲಸ ಮಾಡ್ತಾರೆ, ಇವರು ಸಮರ್ಥರಿಲ್ಲ, ಇವ್ರನ್ನ ಕೆಲಸದಿಂದ ಕಿತ್ತಾಕಬೇಕು ಅಥವಾ ಸಸ್ಪೆಂಡ್ ಮಾಡಬೇಕು ಅಥವಾ ರಜೆಯ ಮೇಲೆ ಕಳಿಸ್ಬೇಕು ಅಂತ ಏನು ರೆಕಮೆಂಡೇಶನ್ ಬರುತ್ತೋ ಅದನ್ನು ಯಥಾವತ್ತಾಗಿ ರಾಜ್ಯ ಸರ್ಕಾರ ನಿರ್ವಹಿಸಬೇಕು, ಪಾಲಿಸಬೇಕು ಅಂತ. ಇದಕ್ಕಿಂತ ಜಜ್ಮೆಂಟ್ ಬೇಕೇನ್ರಿ? ಯಾವ ಮಮತಾ ಬೇಗಂ ಅವರು ಮತದಾರರ ಪಟ್ಟಿಯ ಪರಿಷ್ಕರಣೆಯೇ ಆಗಬಾರ್ದು, ಹಳೆಯ ಮತದಾರರ ಪಟ್ಟಿ ಏನಿದೆ ಅದರ ಪ್ರಕಾರ ಚುನಾವಣೆ ನಡಿಬೇಕು ಅಂತ ಸುಪ್ರೀಂ ಕೋರ್ಟ್ನಲ್ಲಿ ತಾವೇ ವಾದ ಮಂಡನೆ ಮಾಡಿದರು. ಯಾವ ಮಮತಾ ಬೇಗಂ ಅವರು ಪಶ್ಚಿಮ ಬಂಗಾಳದಲ್ಲಿ ಸಂಪೂರ್ಣವಾಗಿ ಚುನಾವಣಾ ಆಯೋಗ ಏಕಪಕ್ಷೀಯವಾಗಿ ನಡ್ಕೊಂಡಿದೆ ಅನ್ನುವ ರೀತಿಯಲ್ಲಿ ಬಿಂಬಿಸುವ ಪ್ರಯತ್ನ ಮಾಡಿದರು. ಯಾವ ಮಮತಾ ಬೇಗಂ ಅವರು ಮುಖ್ಯಮಂತ್ರಿಯಾಗಿ ಬಂದು ಸುಪ್ರೀಂ ಕೋರ್ಟ್ನಲ್ಲಿ ವಾದ ಮಂಡನೆ ಮಾಡುವ ಮೂಲಕ ಜಡ್ಜ್ಗೆ ಮೇಲೆ ಪ್ರಭಾವ ಬೆಳೆಸುವಂಥ ಪ್ರಯತ್ನ ಮಾಡಿದರು. ಅದರಿಂದ ಏನಾದರೂ ಸ್ವಲ್ಪ ಲೋಪ ಆದರೂ ಆಗಿಬಿಡ್ಬೋದು, ಸುಪ್ರೀಂ ಕೋರ್ಟು ಬಾಗಿ ಬಿಡಬಹುದು ಅನ್ನುವಂಥ ಅನುಮಾನ ಭಾಳ ಜನರಿಗಿತ್ತು. ಯಾಕೆಂದರೆ ಈ ಮಟ್ಟಿಗೆ ದೊಡ್ಡ ಕಾಕಸಾದ ಸಂದರ್ಭದಲ್ಲಿ ಬೆಂಚ್ನಲ್ಲಿ ಕೂತಿರೋ ಕೂಡ ಆಲೋಚನೆ ಮಾಡ್ತಾರೆ. ಯಾಕಂದರೆ ಇದು ಮಾಧ್ಯಮದಲ್ಲಿ ದೊಡ್ಡ ಮಟ್ಟದಲ್ಲಿ ಬಿಂಬಿತ ಆದಂಥ ವಿಚಾರ. ಒಬ್ಬ ಮುಖ್ಯಮಂತ್ರಿಯೇ ಬಂದು ವಾದ ಮಂಡನೆ ಮಾಡ್ತಾ ಇದ್ದಾರೆ ಅಂದರೆ ನ್ಯಾಷನಲ್ ಲೆವೆಲಲ್ಲಿ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗತ್ತೆ, ಜಡ್ಜ್ಗಳ ಮೇಲೆ ಕೂಡ ಅದು ಪ್ರಭಾವ ಆಗತ್ತೆ. ಆದ್ದರಿಂದ ನಿನ್ನೆ ಸೋಮವಾರದ ತೀರ್ಪು ಇದೆಯಲ್ಲ, ನಿರ್ದೇಶನಗಳಿದಾವಲ್ಲ, ಅವು ಎಲ್ಲಿ ಸ್ವಲ್ಪ ಸಂಯಮವನ್ನು ಕಾಪಾಡಿಕೊಂಡು ಸ್ವಲ್ಪ ಮೃದು ಧೋರಣೆಯನ್ನು ಮಮತಾ ಬೇಗಂ ಬಗ್ಗೆ ತಳಿಬಹುದು ಅನ್ನುವಂಥ ಅನುಮಾನ ಭಾಳ ಜನರಿಗಿತ್ತು. ಆದರೆ ಇಷ್ಟು ಸ್ಪಷ್ಟವಾಗಿ, ಇಷ್ಟು ನಿರ್ದಿಷ್ಟವಾಗಿ, ಇಷ್ಟು ನಿಖರವಾದಂಥ ತೀರ್ಪನ್ನು ಮತ್ತು ನಿರ್ದೇಶನವನ್ನು ಸುಪ್ರೀಂ ಕೋರ್ಟ್ ನೀಡಿದೆ ಅಂದರೆ ಇದು ನಿಜಕ್ಕೂ ಚರಿತ್ರಾರ್ಹ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ನಮಸ್ಕಾರ.